ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಮಂಗಳೂರಿನಲ್ಲಿ ಬೈರಾಸ್ ಮತ್ತು ಇಸ್ಪೀಟ್ ದಂಧೆ ಇನ್ನೂ ನಿಂತಿಲ್ಲ. ಅಷ್ಟೇ ಅಲ್ಲ, ಮಾಹಿತಿ ನೀಡಿದರೂ ಕ್ರಮ ಕೈಗೊಳ್ಳುವ ಗೋಜಿಗೆ ಪೊಲೀಸರು ಹೋಗುತ್ತಿಲ್ಲ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ನಿನ್ನೆ ಬೆಳಗ್ಗೆ 11ರಿಂದ 11:30ರ ಹೊತ್ತಿಗೆ ಅಮೃತವು ಪಣಂಬೂರು ಠಾಣಾಧಿಕಾರಿಗೆ ಫೋನ್ ಮಾಡಿ ರಮಾನಂದ ಯಾನೆ ಕರಿಯಶೆಟ್ಟಿ ಬೈಕಂಪಾಡಿ ಮೀನಾಕಳಿಯದ ರೈಲ್ವೆ ಟ್ರ್ಯಾಕಿನ ಕೆಳಗಡೆ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೆ ಹಾಗೂ ರಾತ್ರಿ 7ರಿಂದ 10ರವರೆಗೆ ಅಂದರ್ ಬಾಹರ್ ನಡೆಸುತ್ತಿದ್ದಾನೆ ಅನ್ನೋ ಮಾಹಿತಿ ನೀಡಿತು. ಆನಂತರ ಮತ್ತೆ 1 ಗಂಟೆಗೆ ಅಮೃತವು ಫೋನ್ ಮಾಡಿದಾಗ ಸದರಿ ಇನ್ಸ್ಪೆಕ್ಟರ್ ಫೋನ್ ತೆಗೆಯಲೇ ಇಲ್ಲ, not reachable ಮಾಡಿಕೊಂಡಿದ್ದ. ಸುಮಾರು ಹೊತ್ತಿನ ನಂತರ ಫೋನ್ ರಿಸೀವ್ ಮಾಡಿ ನಾನು ಮೀಟಿಂಗ್ನಲ್ಲಿದ್ದೇನೆ ಅಂತ ಸಬೂಬು ಹೇಳಿದ. ಸಾರ್ವಜನಿಕ ಕೆಲಸಕ್ಕಿಂತ ಮೀಟಿಂಗ್ ಮುಖ್ಯವೇ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಬೈರಾಸ್ ದಂಧೆಯಲ್ಲಿ ಈತನದ್ದೂ ಪಾಲಿರಬಹುದು ಅನ್ನೋ ಅನುಮಾನಗಳು ಇವೆ. ಯಾವಾಗ ಈತ ಕ್ರಮ ಕೈಗೊಳ್ಳಲು ಮೀನಾ ಮೇಷ ಎಣಿಸಿದನೋ ಕೂಡಲೇ ಅಮೃತವು ಮಂಗಳೂರು ಸಿಸಿಬಿ ಎಸಿಪಿ ಮನೋಜ್ ಕುಮಾರ್ ಅವರನ್ನ ಸಂಪರ್ಕಿಸಿತು. ಅವರು ಕೂಡಲೇ 3 ತಂಡಗಳನ್ನ ರಚಿಸಿ ಕ್ಷಿಪ್ರ ಕಾರ್ಯಾಚರಣೆ ನಡೆಸಿದ್ರು. ಆದ್ರೆ ಇವರು ಸ್ಥಳಕ್ಕೆ ದಾಳಿ ಮಾಡುವ ಒಂದೆರಡು ನಿಮಿಷದಲ್ಲೇ ರೈಲ್ವೆ ಟ್ರ್ಯಾಕ್ ಗೇಟ್ ಹಾಕುವವನ ಬಳಿ ಪೊಲೀಸರು ವಿಚಾರಿಸುತ್ತಿದ್ದಾಗಲೇ ಅಲರ್ಟ್ ಆಗಿ ಸುಮಾರು 70ಕ್ಕೂ ಹೆಚ್ಚು ಮಂದಿ ಪರಾರಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸ್ ಇಲಾಖೆಯಲ್ಲಿ ಕರಿಯಶೆಟ್ಟಿಯ ಚೇಲಾಗಳು ಮಾಹಿತಿ ಕೊಟ್ಟಿರಲಿಕ್ಕೆ ಸಾಕು. ಅಮರ್ ಅಕ್ಬರ್ ಆಂಥೋನಿಯಂತೆ ಚೇತು, ಅನೀಫ್, ಜೋಸೆಫ್ ಈ ಮೂವರು ಅಲ್ಲಿ ಜೂಜು ನಡೆಸುತ್ತಿದ್ರು. ರಮಾನಂದ ಯಾನೆ ಕರಿಯಶೆಟ್ಟಿಯ ಈ ಜೂಜಿನ ಸೂತ್ರಧಾರ. ಇನ್ನು ದಾಳಿಯಿಂದ ಎಚ್ಚೆತ್ತ ರಮಾನಂದ ಯಾನೆ ಕರಿಯಶೆಟ್ಟಿ ರಾತ್ರಿಯ ಜೂಜಾಟವನ್ನ ನಡೆಸದೆ ಬಚಾವಾದ. ಒಟ್ನಲ್ಲಿ ತ್ವರಿತಗತಿಯಲ್ಲಿ ಕಾರ್ಯಾಚರಿಸಿದ ಸಿಸಿಬಿ ಎಸಿಪಿಗೆ ಅಮೃತವು ಅಭಿನಂದಿಸುತ್ತೆ. ಇನ್ನು ಮುಂದೆಯೂ ಅಮೃತವು ಸಕಾಲದಲ್ಲಿ ಮಾಹಿತಿ ಕೊಡಲಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.